ನಮಸ್ಕಾರ ತಮ್ಮೆಲ್ಲರಿಗೂ Raju U K ಕಿಚನ್ಗೆ ಸ್ವಾಗತ. ನಾನಿವತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡುವ ಬೇಳೆ ಸಾಂಬಾರು ಹೆಂಗೆ ಮಾಡೋದಂತ ಹೇಳ್ಬೇಕಂತ ಮಾಡೀನಿ ರೀ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ಸಣ್ಣ ಬಟ್ಲ ಬೇಳೆ ಹಾಕ್ಕೊಳಕತ್ತೀನಿ ರೀ. ದೊಡ್ಡ ಗ್ಲಾಸ್ಲಿಂತ ಎರಡು ಗ್ಲಾಸು ನೀರು ಹಾಕ್ಕೊಳಕತ್ತೀನಿ ರೀ. ಬ್ಯಾಳಿಗೆ ಕುದಿಲಿಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕೋಬೇಕ್ರಿ. ಈಗ ನಾನು ಇದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಟೊಮೊಟೊ ಹಾಕ್ಕೊಳಕತ್ತೀನಿ ನೋಡಿರಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಈ ಥರ ಬೇಳೆ ಕುದಿಯುವಾಗ ಟೊಮೊಟೊ ಹಾಕ್ಕೊಂಡ್ರೆ ಸ್ಮೂತಾಗಿ ಪೇಸ್ಟ್ ಥರ ಬಂದಿರ್ತದೆ ರೀ. ಈ ಬೇಳೆ ಬೇಗ ಕುದಿಬೇಕಂದ್ರೆ ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಹಿಂಗೆ ಅರಿಶಿನ ಪುಡಿ ಮತ್ತು ಎಣ್ಣೆ ಮೊದಲೇ ಹಾಕೋದ್ರಿಂದ ಬ್ಯಾಳೆ ಭಾಳ ಚಂದ ಬ್ಯಾಳೆ ಬೇಯ್ತದ್ರಿ. ಕುಕ್ಕರ್ ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಕೊಂಡಿನಿ ನೋಡ್ರಿ. ಈಗ ಬೇಳೆ ಕುದಿಯೋಷ್ಟರಲ್ಲಿ ನಾನು ಈ ಕಡೆ ಒಗ್ಗರಣೆಗೆ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಕುಟ್ಕೊಂಡು ತೊಗೊಂಡೀನಿ ರೀ, ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈ ಕಡೆ ನಮ್ಮ ಬ್ಯಾಳೆ ಚೆಂದಾಗೆ ಕುದ್ದದ್ರಿ. ಈ ಥರ ಪೇಸ್ಟ್ ಆಗ್ಯದ ನೋಡ್ರಿ. ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ಈಗ ಗ್ಯಾಸ್ ಮೇಲೆ ಒಗ್ಗರಣೆ ಹಾಕಕ್ಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡೀನಿ ನೋಡ್ರಿ. ಅದಕ್ಕೆ ಎರಡು ಟೇಬಲ್ ಸ್ಪೂನು ಅಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಈಗ ಕಾಯ್ದದ್ರಿ. ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಜೀರಿಗೆ ಎಲ್ಲ ಚಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಂಡಿದ್ದೀನಿ ರೀ ನಾನು. ಕರಿಬೇವು ಹಾಕೊಂಡಾದ್ಮೇಲೆ ಉಳ್ಳಾಗಡ್ಡಿ, ಕುಟ್ಕೊಂಡು ಇಟ್ಕೊಂಡಿರೋ ಬೆಳ್ಳುಳ್ಳಿ, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಎಲ್ಲವನ್ನು ಹಾಕಿ ಸರಿಯಾಗಿ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಈರುಳ್ಳಿ ಬೇಡಂದ್ರೆ ಸ್ಕಿಪ್ ಮಾಡ್ಕೊರಿ, ಬರೀ ಬೆಳ್ಳುಳ್ಳಿ ಹಾಕಿ ಸಾಂಬಾರು ಮಾಡ್ಕೊಂಡ್ರೆ ಅದನ್ನು ಚೆನ್ನಾಗಿರ್ತದೆ ರೀ. ಈಗ ನಾನು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಹಾಕೋರಿ, ಆಗಲೇ ಬೇಳೆಯೊಳಗೆ ಹಾಕಿವಲ್ರಿ, ಹಾಗಾಗಿ ನೋಡ್ರಿ ಈ ಥರ ಫ್ರೈ ಆಗ್ಲಿಕತ್ತದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡ್ರಿ ನಾ. ಈಗ ನಾನು ಇದಕ್ಕೆ ಖಾರ ಹಾಕೋತೀನಿ ರೀ. ಕೆಲವು ಕಡೆ ಇದನ್ನು ಪುಡಿ ಖಾರ ಅಂತಾರೆ, ಕೆಲವು ಕಡೆ ಭಂಗಿ ಪುಡಿ ಅಂತಾರೆ. ನಾನು ಎರಡು ಸ್ಪೂನ್ ಹಾಕ್ಕೊಂಡೀನಿ ರೀ. ನಿಮಗೆ ಎಷ್ಟು ಖಾರ ಸೇರ್ತದೆ ನೋಡ್ರಿ ಅಷ್ಟು ಹಾಕೋರಿ ನೀವು, ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ಈ ಥರ ಒಗ್ಗರಣೆ ರೆಡಿ ಆಗ್ಯದ ನೋಡ್ರಿ ನಮ್ಮದು. ಇದಕ್ಕೆ ಬೇಳೆ ಸೇರಿಸ್ಕೊತೀನಿ ರೀ. ನಮಗೆ ಸಾಂಬಾರು ಜಾಸ್ತಿ ಬೇಕಾಗಿತ್ತು, ಹಾಗಾಗಿ ಈ ಪಾತ್ರೆ ಒಳಗೆ ಹಿಡಿಲಿಲ್ಲ ರೀ. ನಾನು ಬೇರೆ ಪಾತ್ರೆಗೆ ಇದನ್ನು ಹಾಕ್ಕೊಂಡ್ಬಿಟ್ಟೀನಿ. ನೀವು ನೋಡಿಕೊಂಡು ನಿಮಗೆ ಎಷ್ಟು ಸಾರು ಬೇಕಾಗ್ತದೆ ನೋಡ್ರಿ ಅಷ್ಟು ಪಾತ್ರೆ ನೋಡಿಕೊಂಡು ಮಾಡ್ಕೋರಿ. ಅನ್ನಕ್ಕೆ ಯಾವುದಾದ್ರೂ ಸಾರು ಬೇಕೇ ಬೇಕು. ಬೇರೆ ಬೇರೆ ಥರ ಸಾರನ್ನ ನೀವು ಮಾಡ್ಕೊಂಡಿರ್ತೀರಿ. ಈ ಥರ ಒಂದು ಸಲ ಮಾಡ್ಕೊಂಡು ನೋಡ್ರಿ. ಈ ಥರ ಸಾರನ್ನ ಮಾಡಿಕೊಂಡು ನೀವು ಬೇಕಿದ್ದರೆ ಪಡ್ಡು, ಇಡ್ಲಿ, ಅನ್ನ, ಚಪಾತಿ ಎಲ್ಲದಕ್ಕೂ ಸೂಪರಾಗಿರ್ತದೆ ರೀ ಈ ಸಾರು. ಫೈನಲ್ ಆಗಿ ಈ ಥರ ಸಾರು ರೆಡಿ ಆಗ್ಯದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ನ ಒತ್ತಿರಿ. ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ ರೀ. ಫಸ್ಟ್ ನೀವೇ ನೋಡ್ಬೋದು ವಿಡಿಯೋನ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ.